ಇತ್ತೀಚಿನ ಸಂಘಟನೆಗಳು ಗೋಳಾದ ನಂತರ ಬಿಟ್ಬಿಡೋಣ, ಹಲವಾರು ಜನ ಅಧ್ಯಕ್ಷಗಳೆಲ್ಲ ಹೋಗಿದ್ದಾರೆ.
ಈ ಗೋಲಿಬಾರ್ ವಿಟ್ಲೇನಹಳ್ಳಿ ಇದೆಯಲ್ಲ, ವಿಟ್ಲೇನಹಳ್ಳಿನಲ್ಲಿ ನನಗಿಂತಲೂ ಹಿರಿಯರು ಅಂಬಾಳೆಗೌಡರು ಅಂತೇಳಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರಾಗಿದ್ದರು.
ಪ್ರಧಾನ ಕಾರ್ಯದರ್ಶಿ ಆದಂತ ಸಂದರ್ಭದಲ್ಲಿ ಹಲವಾರು ಹೋರಾಟಗಳನ್ನ ಮುಂಚೂಣಿಗೆ ತಂದು ಕೃಷಿಕರಿಗೆ ಲಾಭ ಆಗುವಂತ ಕೆಲಸನ ಮಾಡಿದ್ರಿ.
ನಮ್ಮ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಏನು ಸಂವಿಧಾನ ನೋಡಲಿಕ್ಕೂ ಕೂಡ ಸ ಜನಸಾಮಾನ್ಯರು ಕೂಡ ಅದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಮಾಡಿಕೊಟ್ಟದ್ದು ಈ ಚಳುವಳಿ.
ಈ ರಾಜಕೀಯ ಬಂದ ಮೇಲೆ ಹೇಗೆಲ್ಲ ಈ ಬದಲಾವಣೆಗಳು ಬಣಗಳಾಗ್ಲಿಕ್ಕೆ ಸಾಧ್ಯ ಆಯ್ತು?
ಅವ್ರಿಗೆ ಈ ರಾಜಕಾರಣದ ಹುಚ್ಚು
ಪದಗ್ರಹಣ ಮಾಡುವಂತ ಸಂದರ್ಭದಲ್ಲಿ ರೈತರ ಪರ ಮತ್ತೆ ರೈತರ ಸಾಲದ ಹೊತ್ಕೊಂಡು ಪ್ರಮಾಣವನ್ನು ಸ್ವೀಕಾರ.
ನೆಮ್ಮದಿ ಇರಬೇಕು, ಸಂತೋಷವಾಗಿರ್ಬೇಕು ಅಂತ ಹಸಿರು ಕಂಡಾಗ ಮಾತ್ರ ಅವನಿಗೆಲ್ಲ ಮೈ ಮನ ಎಲ್ಲ ಕೂಡ ಒಂದು ರೀತಿ ಖುಷಿ ಪಡ್ತದೆ.
ಯಾವ ತೀಟೆಗೋಸ್ಕರ ತೆವಲಿಗೋಸ್ಕರ ಈ ರೈತ ಸಂಘಟನೆಯನ್ನ ದುರುಪಯೋಗ ಪಡಿಸ್ಕೊಂಡದ್ದು. ಇತ್ತೀಚಿನ ಸಂಘಟನೆಗಳು ಗೋಳಾದ ನಂತರ ಬಿಟ್ಬಿಡೋಣ, ಹಲವಾರು ಜನ ಅಧ್ಯಕ್ಷಗಳೆಲ್ಲ ಹೋಗಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂತ ಸಂದರ್ಭ ನಿಮ್ಮ ಸಮಕಾಲೀನರು, ವಿಶೇಷವಾಗಿ ನಿಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿರ್ಬೋದು, ಅದರ್ಸ್ ಇರ್ಬೋದು, ಯಾರನ್ನ ಸಮಕಾಲೀನ ನೆನೆಸ್ಕೊಡಕ್ಕೆ ನಿಮ್ಗೆ ಸಾಥ್ ಕೊಟ್ಟಂತವ್ರು ಇರ್ಬೋದು, ವಿಶೇಷವಾಗಿ ನಿಮ್ ಜೊತೆನಲ್ಲಿ ಸಮೀಕರಣ ಎಲ್ಲಾ ರೀತಿಯಲ್ಲೂ ಸಾಥ್ ಕೊಟ್ಟಂತವ್ರು ಯಾರನ್ನ ನೆನ್ಸ್ಕೊಡಕ್ಕೆ ಇಷ್ಟಪಡ್ತೀರಿ ಆ ಸಂದರ್ಭಕ್ಕೆ?
ಡಾಕ್ಟರ್ ವೆಂಕಟರೆಡ್ಡಿ ಅವರಿದ್ದರು, ತೀರ್ಕೊಂಬಿಟ್ರು, ಭಾಳ ದುರ್ದೈವ ಅದು. ಹಾಗೆಯೇ ಉತ್ತರ ಕರ್ನಾಟಕದಲ್ಲೂ ಕೂಡ ಗಡದಣ್ಣ ಅಂತಿದ್ದ, ಖಡಕ್ಕು, ಜಿಲ್ಲಾ ಪಂಚಾಯಿತಿಗೆ ರೈತ ಸಂಘದ ಅಭ್ಯರ್ಥಿಯಾಗಿ ಗೆದ್ದಿದ್ರು. ಆ ಮನುಷ್ಯನಿಗೆ ಒಂದಷ್ಟು ಭಾಳ ಖಡಕ್ ಮನುಷ್ಯ, ಆತನಿಗೆ ಒಂಚೂರು ಕಾನೂನಿನ ಸ್ಪಷ್ಟತೆಯನ್ನು ಪಡ್ಕೋತಾ ಇದ್ದ ಮನುಷ್ಯ. ಸೊ ಹಾಗಾಗಿ ಆತ ಕೂಡ ಬೆಳೀತಿದ್ದಂಥ ಇದು, ಅವರು ಕೂಡ ತೀರ್ಕೊಂಬಿಟ್ರು. ಇನ್ನು ಉಳಿದಂತೆ ಕೆಲವರು ಹಿಂದೆ ಸರಿದು ಈ ವ್ಯವಸ್ಥೆ ಒಳಗಡೆ ಹಿಂಗೆಲ್ಲ ಆದಮೇಲೆ ನಾನು ಯಾವ ನಾನು ಪರ್ಟಿಕ್ಯುಲರಾಗಿ ಯಾವ ಬಣ ಅಂತ ಗುರುತಿಸ್ಕೊಳ್ಳೋದು ಬೇಡ ಅಂತ ತೀರ್ಮಾನ ಮಾಡಿದ್ಮೇಲೆ ನಾವು ಕೆಲವರು ನಮ್ಮ ದಾಟಿನೇ ಅನುಸರಿಸಿದಂಥ ಭಾಳ ಜನ ಸ್ನೇಹಿತರವರೇ ಇಡೀ ರಾಜ್ಯದಲ್ಲಿದ್ದಾರೆ, ಇನ್ನೂ ಸೀನಿಯರ್ ಮೋಸ್ಟ್ಗಳಿದ್ದಾರೆ.
ಅದೇ ಅದಕ್ಕೊಂದು ಹೆಸರನ್ನು ನೀವು ಕೊಟ್ಕೊಂಡಿದ್ರಿ, ತಟಸ್ಥ ಬಣ.
ಹೌದು, ನಾವು ಯಾರ ಜೊತೆ
ಒಂದಷ್ಟು ಮೈಸೂರಿನಲ್ಲೆಲ್ಲ ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ನಾವ್ ಯಾವ ಯಾರ ಬಣಕ್ಕೂ ನಾವು ಹೋಗೋದ್ರಲ್ಲ,
ಮೂಲ ವಿಚಾರಗಳೇ ಆಶಯಗಳಿಗೆ ಇರಬೇಕು ಅಂತೇಳಿ. ಅದೇ ಚಾಮರಾಜನಗರದ ಕಡೆ, ಮೈಸೂರು ಕಡೆ, ಶಿವಮೊಗ್ಗ, ದಾವಣಗೆರೆ, ಧಾರವಾಡ, ಹುಬ್ಳಿ, ಈ ಕಡೆ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಉಳ್ಕೊಂಡು.
ನಿಮ್ಗೆ ಸಾಥ್ ಕೊಟ್ಟಿದ್ದು ಅಂತ ಅಷ್ಟೇ ಅಲ್ಲ, ನಿಮ್ಮ ಬರೀ ನಿಮ್ಮ not only C Puttaswamy, so ಈ ಸಂಘಕ್ಕೆ ಸಂಘಟನೆಗೆ ಸಂಬಂಧಪಟ್ಟಂತೆ ನಿಮ್ಮ ಜೊತೆ ಜೊತೆಯಾಗಿ ನಡ್ಕೊಂಡು ಬಂದವ್ರನಲ್ಲಿ ಒಂದಷ್ಟು ಜನ ಯಾವಾಗ್ಲೂ ನೀವು ಹೇಗ್ಲಿ ಮಾಡ್ಲಿ ಬಿಡ್ಲಿ ಮತ್ತೊಂದ್ ಮಾಡ್ಲಿ ಏನಾದ್ರೂ ಆಗ್ಲಿ ಸಂದರ್ಭಗಳನ್ನ ಉಪಯೋಗಿಸ್ಕೊಂಡಂತವ್ರು, ಆ ಸಂದರ್ಭಗಳಿಗೆ ಸಾಥ್ ಕೊಟ್ಟಂತವ್ರು, ನಿಮ್ಮೆಲ್ಲಾ ವಿಚಾರಗಳಿಗೆ ಅವರ ಸಮಯವನ್ನ ಕೊಟ್ಟಂತವ್ರು ಹಲವಾರು ಮಂದಿ ಇರ್ತಾರೆ.
ಹ್ಮ್ ಹೌದು, ಭಾಳ ಪ್ರಮುಖವಾಗಿ ನಮಗೆ ಈ ಗೋಲಿಬಾರ್ ವಿಟ್ಲೇನಹಳ್ಳಿ ಇದೆಯಲ್ಲ, ವಿಟ್ಲೇನಹಳ್ಳಿನಲ್ಲಿ ನನಗಿಂತಲೂ ಹಿರಿಯರು ಹೊಂಬಾಳೆಗೌಡರು ಅಂತೇಳಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರಾಗಿದ್ದರು.
ಅಂತವ್ರಲ್ಲಿ
ಅವರು ಕೂಡ ನಮ್ಮೊಟ್ಟಿಗೆ ಎಲ್ಲ ಚಳುವಳಿಗಳು ನಾವೆಲ್ಲಿ ಭಾಗಿಯಾಗ್ತಿದ್ವೋ ಆ ಎಲ್ಲ ಕಡೆ, ಕೆಲವು ಸಂದರ್ಭ ನನಗಿಂತಲೂ ಒಂದೆರಡು ಕಡೆ ಹೆಚ್ಚಾಗಿ ಹೋಗಿ ಅಧ್ಯಯನ ಮಾಡಿ ಅಲ್ಲಿ ವಿಚಾರಗಳನ್ನ ತಿಳ್ಕೊಂಬಂದು ಭಾಳ ತಾಳ್ಮೆಯಿಂದ ನಾವು ನಾನೆಲ್ಲ ಸೆಟ್ಗಾದಾಗ ಅಥವಾ ಈ ಥರದವರು ಹೊಂಬಾಳೆಗೌಡರ ಜೊತೆಗೆ ಇನ್ನೂ ಇದ್ದಾರೆ, ಮಂಡ್ಯದ ಭಾಗದಲ್ಲೂ ಇದ್ದಾರೆ, ಹಲಗೂರಿನಲ್ಲಿ ಒಬ್ಬರು ಒಳಗೆರೆ ಶ್ರೀನಿವಾಸ್ ಅಂತಿದ್ದಾರೆ, ಮತ್ತು ಒಬ್ಬ ನಾಗಣ್ಣ ಅಂತ ಮಂಡ್ಯದವರು, ಮಹಿಳಾ ಇದಕ್ಕೆ ಬಂದಾಗ ಪಾರ್ವತಿ ಕಳಸಣ್ಣ ಅಂತೇಳಿ, ಈ ಕಡೆ ಬಂದಾಗ ದೇವನಹಳ್ಳಿಗೆ ಬಂದಾಗ ಗ್ರಾಮಾಂತರ ಜಿಲ್ಲೆಗೆ ನಾರಾಯಣಪ್ಪ ಅಂತೇಳಿ, ಇನ್ನೊಬ್ಬರು ಡಾಕ್ಟರ್ ಅವರು ದೇವನಹಳ್ಳಿಯವರು ಸ್ನೇಹಿತರು ಡಾಕ್ಟರ್ ಶ್ರೀನಿವಾಸು, ಮತ್ತು ಚಾಮರಾಜನಗರದ ಕಡೆ ಹೋದರೆ ಹೊನ್ನೂರು ಪ್ರಕಾಶ್ ಅಂತೇಳಿ, ಮತ್ತು ಇನ್ನೊಬ್ಬರು ಡಾಕ್ಟ್ರು ಗುರುಪ್ರಸಾದ್ ಅಂತೇಳಿ, ಹೀಗೆ ಮಂಡ್ಯದಲ್ಲಿ ಇವತ್ತಿಗೂ ಇದ್ದಾರೆ ಶಂಕರೇಗೌಡ ಅಂತೇಳಿ, ಮತ್ತೊಬ್ಬರು ಮಂಡ್ಯದ ಪಾಂಡವಪುರ ಭಾಗದವರು ಬೋರೇಗೌಡರು, ಭಾಳ ಜನ ಇದ್ದಾರೆ. ಮತ್ತು ಭಾಳ ಜನ ಕಳ್ಕೊಂಡಿದ್ದೀವಿ.
ಅಂದ್ರೆ ನಿಮ್ಮ ಪ್ರಧಾನ ಕಾರ್ಯದರ್ಶಿ ಆದಂತ ಸಂದರ್ಭದಲ್ಲಿ ಹಲವಾರು ಹೋರಾಟಗಳನ್ನ ಮುಂಚೂಣಿಗೆ ತಂದು ಕೃಷಿಕರಿಗೆ ಲಾಭ ಆಗುವಂತ ಕೆಲಸನ ಮಾಡಿದ್ರಿ. ಇಷ್ಟ ಅಂತವರೆಲ್ಲ ಜೊತೆಗೂಡಿ ಮಾಡಿದ್ರಿ. ನಿಮ್ಗೆ ಅದೊಂದು ಆ ಮೂರು ವರ್ಷಗಳ ಕಾಲ ಪಡೆದುಕೊಂಡಂತ ಒಂದು ಪ್ರಧಾನ ಕಾರ್ಯದರ್ಶಿ ಹುದ್ದೆ ನಿಮ್ಗೆ ತೃಪ್ತಿ ತಂದಿದೆ.
ಅಲ್ಲಿ ಇನ್ನೊಂದು ಮೈಲಿಗಲ್ಲು ಹುಟ್ಟಾಗ್ತಂಥದ್ದು ಬೆಂಗಳೂರು ಮೈಸೂರು ನೈಸ್ ರಸ್ತೆ, ನೂರ ಹನ್ನೊಂದು ಕಿಲೋಮೀಟ್ರ್ ನೈಸ್ ರಸ್ತೆ ವಿಚಾರದಲ್ಲಿ ಕೇಣಿಗೆ ಅದು ಟೆಂಡರ್ ಆಗಿ ಅದು ಮತ್ತು ಐದು ಉಪನಗರಗಳಾಗ್ತದೆ, ಅದಕ್ಕೆಲ್ಲ ಭೂಮಿ ಸ್ವಾಧೀನ ಆಗ್ತದೆ. ಸುಮಾರು ಇಪ್ಪತ್ತ ಒಂದು ಸಾವಿರ ಚಿಲ್ಲರೆ ಎಕರೆ ಭೂಪ್ರದೇಶ, ಅದರಲ್ಲಿ ಸರ್ಕಾರದ್ದೇ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಕರೆ ರೈತರದ್ದು, ಉಳಿದದ್ದೆಲ್ಲ ಬ ಸರ್ಕಾರಿ ರೆವಿನ್ಯೂ ಭೂಮಿಗಳು, ಗೋಮಾಳಗಳು ಇದೆಲ್ಲ ಆಗ್ತದೆ. ಇದರ ವಿರುದ್ಧ ಮತ್ತು ಆ ರಸ್ತೆ ಪಾಸಾಗುವ ಆ ಕಡೆ ಈ ಕಡೆ ಐನೂರು ಅಡಿ ಏನು ಡೆವಲಪ್ಮೆಂಟ್ ಝೋನ್ ಅಲ್ಲ ಅಂತೇಳಿ ಡಿಕ್ಲೇರ್ ಮಾಡ್ತದೆ. ಇದೆಲ್ಲ ಹೋರಾಟ ಮಾಡಿ ಅದು ಸ್ಟಾಪ್ ಆಗ್ತದೆ. ಭೂತಾಯಿ ಹೋರಾಟ ಸಮಿತಿ ಅಂತ ಮಾಡ್ಕೋತೀವಿ. ಬೆಂಗಳೂರಿಂದ ಮೈಸೂರು ತನಕ ಎಲ್ಲರನ್ನೂ ಒಳಗೊಂಡು ಅಲ್ಲೊಂದು ಸಮಿತಿ ಮಾಡ್ತೀವಿ. ಸಮಿತಿಯ ಸಂಚಾಲಕನಾಗಿ ನನ್ನನ್ನು ಆಗಿನ ಶಾಸಕರಾಗಿದ್ದಂಥ ಪುಟ್ಟಣ್ಣಯ್ಯವರು ಮತ್ತು ಶ್ರೀರಂಗಪಟ್ಟಣದ ಗೆಳೆಯರು, ಇಲ್ಲಿ ಕೆಂಗೇರಿ ಭಾಗದ ರೈತರು, ಚನ್ನಪಟ್ಟಣ ರಾಮನಗರ
ಶ್ರೀರಂಗಪಟ್ಟಣದ ನಂಜುಂಡೇಗೌಡ ಅಂತ,
ನಂಜುಂಡೇಗೌಡರು, ಇಲ್ಲಿ ಬೆಟ್ಟೇಗೌಡ ಅಂತೇಳಿ ಕೆಂಗೇರಿ ಭಾಗದವರು, ರಾಮನಗರದ ಶಿವಸ್ವಾಮಿ, ಭಾಳ ಜನ ಸ್ನೇಹಿತರು ಒಟ್ಟುಗೂಡಿರ್ತಾರೆ.
ಹಾಗೆ ಅದೊಂದು ಭಾಗ ಆಯ್ತು. ಅದಾದ ನಂತರ ನಂಜುಂಡಸ್ವಾಮಿಯವರು ಬದುಕಿದ್ದಾಗ್ಲೇನೆ ಒಂದಷ್ಟು ಸಮಸ್ಯೆಗಳು ಸಂಘಟನೆಗಳು ಕಾಡ್ತವೆ. ಬರ್ತಾ ಬರ್ತಾ ಅವ್ರ ತೀರ್ಘ ಕಾಲವಾದ ನಂತರ ಬಣಗಳಾಗ್ತವೆ. ಆರಂಭನೇ ಇಬ್ರು ಅಧ್ಯಕ್ಷರಾಗ್ಬೇಕು ಅನ್ನುವಂತ ಲೆಕ್ಕದಲ್ಲಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮತ್ತೆ ದಿವಂಗತ ಪುಟ್ಟಣ್ಣಯ್ಯನವರು. ಇದಾದ ನಂತರ ಈಗ ಇತ್ತೀಚೆಗೆ ಎಷ್ಟು ಬಣಗಳಿರ್ಬೋದು ನಿಮ್ಮ ಪ್ರಕಾರ?
ಈಚೆಗೆ ನಿನ್ನೆ ಮೊನ್ನೆವರೆಗೂ ಲೆಕ್ಕ ಹಾಕಿದ್ರು ಮೂವತ್ತಾರಕ್ಕೂ ಹೆಚ್ಚು ಬಣಗಳಿದ್ದಾವೆ ಅನ್ನುವಂಥದ್ದು ಒಂದು ನಾವೆಲ್ಲ ಸ್ನೇಹಿತರು ಕೂತು ಪಟ್ಟಿ ಮಾಡಿದಾಗ ಗೊತ್ತಾಗಿದೆ. ಅದರಲ್ಲಿ ಈಗ ನಾನೆಲ್ಲ ಮೊದಲೇ ಪ್ರಸ್ತಾಪ ಮಾಡಿದ್ದೆ, ನೂರು ಶಾಲ್ ಖರೀದಿ ಮಾಡಿ ಯಾವಾಗಲೂ ಡಿಕ್ಕಿಲಿರ್ತವೆ.
ಹೌದು.
ಬಾಡಿಗೆ ಬಟನ್ ಹಾಕ್ಕೊಂಡು ಚಳುವಳಿ ಮಾಡಿ ಸಂಜೆ ಆದಮೇಲೆ ಅವ್ರಿಗೆ ಪೇಮೆಂಟ್.
ವಾಪಸ್ ಇಸ್ಕೊಂಡು ಪೇಮೆಂಟ್ ಮಾಡೋದು, ವಾಪಸ್ ಇಸ್ಕೊಂಡು ಮತ್ತೆ ಡಿಕ್ಕಿಗೆ ಹಾಕೊಂಡು ಹೋಗೋದು.
ಇನ್ನು ಕೆಲವರು ಏನೋ ಮಾಡಬೇಕಲ್ಲ, ಇದು ಯಾವುದೋ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು. ರಾಜ್ಯ ಒಬ್ಬ ರಾಜ್ಯ ನಾಯಕ ಅಂತಂದರೆ, ಒಬ್ಬ ಅಧ್ಯಕ್ಷ ಅಂತಂದರೆ ಅದೇ ಕುರ್ಚಿ ಬಿಟ್ಕೊಡ್ದೇನೆ ಹೋಗ್ತಾ ಇರುವಂಥವ್ರು ಭಾಳ ಜನ ಇದ್ದಾರೆ. ಅದರಲ್ಲೂ ಒಬ್ಬ ಒಬ್ಬ ರೈತ ನಾಯಕ ಅಂತಂದರೆ ಅವನು ಅವನೆಂಥ ಶ್ರೀಮಂತಿಗೆ ಅಂತಂದರೆ ಮನೆ ಒಳಗಡೆ ಈಜುಕೊಳ ಇಟ್ಕೊಂಡು ಇರಲಿ, ಮಾಡಲಿ, ಬೇಡ ಅಂತಲ್ಲ. ಆದರೆ ವಾಸ್ತವವಾಗಿ ಯಾವತ್ತೂ ಒಂದು ಸಾಮಾನ್ಯ ಬಡ ಕುಟುಂಬದ ಮನೆಗೆ ಹೋಗಿ ಅವನು ತಂಗಲಿಲ್ಲ. ಹಳ್ಳಿಯ ಪರಿಸ್ಥಿತಿಯನ್ನು, ಕುಟುಂಬದ ನಡವಳಿಕೆಯನ್ನು, ಸಾಮಾಜಿಕ ವ್ಯವಸ್ಥೆನೆಲ್ಲ ಕುಟುಂಬ ಹೇಗೆ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಅನ್ನುವಂಥ ಅಧ್ಯಯನ ಮಾಡಲಿಕ್ಕಾಗದೇ ಇರ್ತಕ್ಕಂಥದ್ದು ಬಹುತೇಕ.
ಅಂದ್ರೆ ಐಷಾರಾಮಿ ಜೀವನವನ್ನ ಮಾಡ್ಕೊಂಡಂತ ಅನೇಕ ಅಧ್ಯಕ್ಷರು ಈಗ ನಾವು ಕಾಣ್ತಾ ಇದ್ದೀವಿ. ಮೂವತ್ತಾರು ನಾನೇ ಬಹುಶಃ ಒಂದು ಪತ್ರಿಕೆಯಲ್ಲಿ ನಾನು ಆಗಾಗ ಅಮ್ಮ ವರದಿಗಾರನಾಗಿ ಮಾಡ್ತಾ ಇದ್ದೆ, ಆರು ಮತ್ತೊಂದು ಅಂತ ಬರ್ದಿದೆ.
ಎಸ್
ಆ ಆರು ಬಣಗಳಿದ್ದಾಗ ಹತ್ತು ವರ್ಷದಿಂದ ಆರು ಬಣಗಳಲ್ಲಿ ಮತ್ತೊಂದು ಬಣ ಅಂದ್ರೆ ನಿಮ್ದು ಅಂತಾರೆ ತಟಸ್ಥ ಬಣ ಅಂತ ಹೇಳಿ.
ನಮ್ಮದು ಅಂದರೆ ನಾವು ತಟಸ್ಥ
ತಟಸ್ಥ ತಟಸ್ಥವಾಗಿ ಇದ್ವಿ ಅಂತ ಅಂದ್ರೆ ವಿಚಾರಕ್ಕೆಲ್ಲೂ ರಾಜಿ ಆಗ್ಲಿಲ್ಲ, ಹೋರಾಟಕ್ಕೆಲ್ಲೂ ರಾಜಿ ಆಗ್ಲಿಲ್ಲ, ನಾನು ಯಾರ ಜೊತೆ ಗುರುತಿಸ್ಕೊಳ್ಳಲ್ಲ ಅನ್ನುವಂಥದ್ದು ಒಂದು ನಿಲುವನ್ನ ನೀವು ಪಡ್ಕೊಂಡಿದ್ರಿ ಅಂತ.
ಕಾರಣ ಅದು ಭಾಳ ಸೂಕ್ಷ್ಮವಾಗಿ ನಾವು ಯಾರ ಜೊತೆ ಗುರ್ತಿಸ್ಕೊಳ್ಳದೆ ಇರೋದು ಶುರು ಆದಮೇಲೆ ಅವರು ಬೇರೆ ರೀತಿ ಖ್ಯಾತೆಗಳು ತೆಗೆದಿದ್ದರು.
ಹ್ಮ್
ಇದು ಕೂಡ ನೀವು ಒಂದು ಸಾರಿ ಎಲ್ಲ ಕೇಳಿದ್ರಿ, ಯಾಕೆ ನಿಮಗೆ ನೋವಾಯ್ತಾ ಇದಾಯ್ತಾ ಅಂತೇಳಿ. ಆಪಾದನೆಗಳು ಸುಳ್ಳುಗಳು ಒಂದಷ್ಟು ಬಿಟ್ಟರು.
ಹೌದು.
ಒಂಥರ ಟ್ರಂಪ್ ಕಾರ್ಡ್ ಅಂತಲೂ ಏನೋ ಅಂತಾರೆ, ಅದು ಅದು ನನಗೆ ಗೊತ್ತಿಲ್ಲ, ಐಸ್ಪೀಟ್ ಎಲೆ ವಿಚಾರ ಗೊತ್ತಿಲ್ಲ.
ಇಲ್ಲ, ಆ ವಿಚಾರದಲ್ಲಿ ನಾನು ಸಾಕಷ್ಟು ವೈಯಕ್ತಿಕವಾಗಿ ನೋವನ್ನು ಅನುಭವಿಸಿದ್ದೀನಿ. ಅದನ್ನೆಲ್ಲ ಇಲ್ಲಿ ಹೇಳ್ದವರು ಜಾಸ್ತಿ ಆಗುತ್ತೆ. ನಾನು ಹೇಳ್ದೆ ಅವ್ರಿಗೆ, ನನ್ಗೆ ಯಾರ್ಯಾರು ನಿಮ್ಗೆ ನೋವು ಮಾಡ್ಬೇಕು ಅನ್ನೋ ದೃಷ್ಟಿಯಿಂದನೋ ಅಥವಾ ನಿಮ್ನ ಹೀಯಾಳಿಸ್ಲಿಕ್ಕೋ ಅಥವಾ ಕೆಲವೊಂದು ಆರೋಪಗಳನ್ನ ಹೊರಿಸಿದಾಗ ನಾನು ನಾನು ಅವ್ರಿಗೆ ನೇರವಾಗಿ ನಯವಾಗಿನೇ ಕೇಳಿದೆ, ನಿಮ್ ದಾಖಲೆಗಳಿದ್ರೆ ಕೊಡಿ, ಖಂಡಿತವಾಗಿ ನಾನು ಪ್ರಕಟ ಮಾಡ್ತೀನಿ ಅಂತಾನು ಅವ್ರಿಗೆ ನಾನು ನೇರವಾಗಿನೇ ನಯವಾಗಿನೇ ಯಾವುದೇ ಕೋಪ ದೋಷ ಇಲ್ದೇನೆ ನಾನು ಕೇಳಿದ್ದೆ. ಕೊಡಿ, ಅದು ಪ್ರಕಟ ಮಾಡ್ಲಿಲ್ಲ ಅಂದ್ರೆ ನನಗೆ ನೀವು ಕೇಳ್ಬೋದು, ನೀವು ದಾಖಲೆಗಳ ಸಮೇತ ಕೊಡಿ ಅಂತ ಹೇಳಿ. ಅದಾಗ್ಲಿಲ್ಲ, ಅದು ಬಿಡಿ, ಅದು ಪ್ರಯೋಜನ ಬರಲ್ಲ. ಹಾಗೆ ಈ ಇಷ್ಟೊಂದು ಸಂಘಟನೆಗಳಿಂದ ಒಂದೇ ಒಂದು ಸಂಘಟನೆ ಇದ್ದಾಗ ನಡೆದಂತ ಹೋರಾಟಗಳು, ರೈತರಿಗಾದ ಅನುಕೂಲತೆಗಳು, ಈಗ ಇಷ್ಟೊಂದು ಸಂಘಟನೆಗಳಿದ್ದಾಗ್ಲೂ ಅದು ರೈತರಿಗೆ ಸಂಬಂಧಪಟ್ಟಂತ ಸಂಘಟನೆಗಳಿದ್ದಾಗ್ಲೇನೆ ಏನು ಆಗ್ತಾ ಇಲ್ಲ ಅನ್ನುವಂತ ಒಂದು ಕೊರಗು ನಿಮ್ಗೆ ಅನ್ನಿಸ್ತಾ ಇಲ್ಲ?
ಖಂಡಿತ ಅನ್ನಿಸ್ತಾ ಇದೆ. ಪೂರ್ವದಲ್ಲಿ ಅಥವಾ ಆರಂಭದ ದಿನಗಳಲ್ಲಿ ಇದ್ದಂಥ ಸಂಘಟನೆ, ಸಂಘಟನೆಯ ಶಕ್ತಿ, ಅವತ್ತು ಮಲಗಿದ್ದ ರೈತರನ್ನ ಏ ಬನ್ರೆ ಹಿಂಗೆಲ್ಲ ಆಗ್ತಿದ್ಯಪ್ಪ, ಅದು ನಿಂದು ಕಷ್ಟ ನಂದು ಕಷ್ಟ, ನನಗೂ ಅನ್ಯಾಯ ನಿನಗೂ ಅನ್ಯಾಯ ಅಂತಂದಾಗ ದಿಢೀರ್ ಏನು ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ಅವನಿಗಾದ ಅನ್ಯಾಯ ನೆನೆಸ್ಕೊಂಡು ಈಚೆ ಬರ್ತಿದ್ದ, ಒಟ್ಟಾಗ್ತಿದ್ರು. ಎಂಟು ಲಕ್ಷಕ್ಕೂ ಹೆಚ್ಚಿನ ಜನ ಬೆಂಗಳೂರಲ್ಲಿ ಸೇರ್ತೀವಿ, ದೊಡ್ಡ ಸಂದೇಶ ಹೋಗ್ತದೆ. ತದನಂತರದಲ್ಲಿ ಬೇರೆ ಕಾರಣಕ್ಕಾಗಿ ಅಧಿಕಾರ ಇನ್ನಿತರೆ ರಾಜಕೀಯ ಪಕ್ಷಗಳ ಜೊತೆಗೆ ಸೇರಿಕೊಂಡು ನಾವು ಚುನಾವಣೆಗೆ ಹೋಗಬೇಕು ಅನ್ನುವಂಥ ಇರಾದೆ ಇಟ್ಕೊಂಡಂಥ ಒಂದು ಟೀಮು ಹಾಸನ ಕಡೆದು ಬೇರೆ ಬೇರೆ ಮುಖ ಮಾಡ್ಕೋತದೆ. ಆಮೇಲೆ ನಮ್ಮಲ್ಲೇ ಒಬ್ಬಳು ಮಹಿಳಾ ಮಣಿ ವಿಶೇಷವಾಗಿ ನಂಜುಂಡಸ್ವಾಮಿ ಸರ್ವಾಧಿಕಾರಿ ಅಂತೇಳಿ ಹೇಳಿಕೆ ಕೊಡ್ತದೆ.
ಇದು ನಮಗೆ ಒಂದು ರೀತಿ ಹಿನ್ನಡೆ. ಆರಂಭದ ದಿನಗಳಲ್ಲಿ ಆ ರೀತಿ ಇದ್ದಂಥದ್ದು. ಆಗ ಕೊಟ್ಟಂಥ ಕೊಡುಗೆಗಳು ಭಾಳ ಇದ್ದಾವೆ. ನಾನು ಮೊದಲೇ ಹೇಳ್ದಂಗೆ ಮನೆ ಜಪ್ತಿ ವಿರೋಧಿ, ವಿದ್ಯುತ್ ತ ಕಟ್ ಮಾಡ್ತಿದ್ದದ್ದು ಸ್ಟಾಪ್ ಆದದ್ದು, ಆಮೇಲೆ ಬದುಕುವ ಹಕ್ಕಿದೆ ಎಲ್ರಿಗೂ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟದ್ದು, ನಮ್ಮ ಸಿವಿಲ್ ಪ್ರೊಸೀಜರ್ ಕೋಡ್ ಇರ್ಬೋದು, I P C ಇರ್ಬೋದು, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲಿ ಏನೇನೆಲ್ಲ ಇದ್ದಾವೆ, ನಮ್ಮ ನಾವು ಏನೇನು ರೀತಿ ನಡ್ಕೋಬೋದು. ಮೊನ್ನೆ ಮೊನ್ನೆ ನಮಗೆ ಸಂತೋಷ್ ಹೆಗ್ಡೆ ಸರ್ ಅವರು ಬಂದು ಹೇಳ್ತಾರೆ, ಟೋಲ್ ವಿಚಾರದಲ್ಲಿ ಸಂವಿಧಾನದ ಹತ್ತೊಂಬತ್ತು ಒಂದು ಡಿ ಪ್ರಕಾರ ನಾವು ಈ ಭಾರತದಲ್ಲಿ ಎಲ್ಲಾದರೂ ಸಂಚರಿಸ್ಬೋದು ಮುಕ್ತವಾಗಿ ಅಂತೇಳಿ ಪ್ರಸ್ತಾಪ ಮಾಡ್ತಾರೆ. ಸೊ ಇದು ನಮ್ಮ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಏನು ಸಂವಿಧಾನ ನೋಡಲಿಕ್ಕೂ ಕೂಡ ಸ ಜನಸಾಮಾನ್ಯರು ಕೂಡ ಅದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಮಾಡಿಕೊಟ್ಟದ್ದು ಈ ಚಳುವಳಿ. ಬೇರೆ ಯಾವುದೋ ಯೂನಿವರ್ಸಿಟಿ ಪ್ರೊಫೆಸರು ಅಥವಾ ಸೋ ಕಾಲ್ಡ್ ಥೀಸಿಸ್ಸು ಸಬ್ಮಿಟ್ ಮಾಡಿ ಡಾಕ್ಟ್ರೇಟ್ ತೊಗೊಂಡವರು, ಫಿಲಾಸಫಿ ತೊಗೊಂಡವರಲ್ಲ, ಅವ್ರು ಯಾರೂ ಕೂಡ ಸಮಾಜದ ಅವ್ರ ಹಳ್ಳಿಗೆ ಹೋಗ್ಬಿಟ್ಟು ಹಳ್ಳಿನಲ್ಲಿ ಒಂದು ಐವತ್ತು ಜನ ಕುಂಡಿಸ್ಕೊಂಡು, ಏ ಹಿಂಗದೇ ಕಣೆಯ ಸಂವಿಧಾನದಲ್ಲಿ ಸಮಾಜಶಾಸ್ತ್ರ ಹಿಂಗೆ ಹೇಳ್ತದೆ, ಕಾನ್ಸ್ಟಿಟ್ಯೂಷನ್ ಹಿಂಗೆ ಹೇಳ್ತದೆ, ಅಥವಾ ನಿಮ್ಮ ನಿನ್ನ ಬದುಕು ಹಕ್ಕಿನ ಪ್ರಕಾರ ನಿನ್ಗಿಂತಿಂಥ ರೈಟ್ಸ್ ಇದ್ದಾವೆ, ಇದು ಯಾರು ಹೇಳ್ಕೊಡ್ತಾ ಇಲ್ಲ.
ನೀವೊಂದು ಮಾತು ಪ್ರಸ್ತಾಪ ಮಾಡಿದ್ರಿ, ನಂಜುಂಡಸ್ವಾಮಿ ಅವರು, ರುದ್ರಪ್ಪ ಅವರು, ಸುಂದರೇಶ್ ಅವ್ರನ್ನ ಈ ಭಾಗಕ್ಕೆ ಬೇಕು, ಅವ್ರ ವಿಚಾರಧಾರೆಗಳು ಬೇಕು, ಅವ್ರಿಗೆ ಅಂತಾರಾಷ್ಟ್ರೀಯ ಕಾನೂನು ಬೇಕು ಅನ್ನೋ ದೃಷ್ಟಿಯಿಂದ ಕರ್ಕೊ ಬಂದಂತವ್ರು ಒಂದು ಭಾಗ ಆದ್ರೆ, ಅವ್ರು ತೆಗಳುವಂತವ್ರು ನಮ್ದೇ ತಾಲೂಕಿನಲ್ಲಿ ಸೃಷ್ಟಿಯಾಗಿದ್ರು ಅನ್ನುವಂಥದ್ದು.
ಹೌದು, ಅದು ಒಂದು ಒಂದು ಅರಿವಿನ ಕೊರತೆ.
ಅದು ಒಂದೇ ಕುಟುಂಬದಲ್ಲಿ.
ಆಮೇಲೆ ಆ ಕಾಲದಲ್ಲಿ ಆ ಇನ್ನೂ ಕೂಡ ಪ್ರಬುದ್ಧತೆ ಸಾಧ್ಯ ಆಗದೆ ಇದ್ದಾಗ ಆ ವ್ಯಕ್ತಿಯ ದೋಷಗಳು, ಆಮೇಲೆ ಹಂಗಂದ್ರು ಅಂತೇಳಿ ಈಗ ಈಗ ನಮ್ಮನ್ನು ಬೈಕೊಂಡವರು ತೆಗೆದುಕೊಂಡವರು ಇದ್ದರೆ ಅವ್ರ ವೀಕ್ನೆಸ್ ಅಂತೇಳಿ ನಾವು ಸುಮ್ಮನೆ ಆಗಬೇಕು. ನಾವು ಅದನ್ನು ಹಿಡ್ಕೊಂಡು ಅವ್ರ ವಿರುದ್ಧ ಏನೋ ಮಾಡ್ತೀವಿ, ಅವ್ರನ್ನ ಇಲ್ಲ ಬಗ್ಬಡಿಬೇಕು ಅಥವಾ ಅವ್ರು ಸರಿ ಇಲ್ಲ ಅಂತೇಳಿ ಮಾತಿಗೆ ಮಾತು ಬೆಳೆಸಿ ತಿರಸ್ಕಾರ ಮಾಡಿ ಆ ಮಟ್ಟಕ್ಕೆ ಹೋದಾಗ ಅದು ಸಂಘರ್ಷ ಉಂಟಾಗ್ತದೆ, ವ್ಯಕ್ತಿ ವ್ಯಕ್ತಿ ನಡುವಿನ ಸಂಘರ್ಷ ಉಂಟಾಗ್ತದೆ. ಆಗ ನಮ್ಮ ಮೂಲ ಆಶಯಗಳು ದಿಕ್ಕು ತಪ್ಪೋಗ್ತವೆ.
ಈ ರೈತ ಸಂಘಟನೆ ರಾಜಕೀಯಕ್ಕೆ ಬಂದಂತ ಸಂದರ್ಭದಲ್ಲಿ, ರಾಜಕೀಯವನ್ನ ನಾವೇ ಒಂದು ರೈತರ ಹೆಸರಿನಲ್ಲೇ ರೈತ ಸಂಘಟನೆ ಹೆಸರಲ್ಲಿ ಬಂದಂತ ಸಂದರ್ಭದಲ್ಲಿ ಎಲ್ಲೋ ಬೆರಳೆಣಿಕೆ ಮಂದಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಶಾಸಕರಾಗ್ತಾರೆ, ಬಾಬಾಗೌಡ ಪಾಟೀಲ್ ಅವರು ಬಹುಶಃ ಮಂತ್ರಿನೂ ಆಗ್ತಾರೆ, ಅದ್ ಬಿಟ್ರೆ ಕೆ ಎಸ್ ಪುಟ್ಟಣ್ಣಯ್ಯನವರು ಶಾಸಕರಾಗ್ತಾರೆ. ಅದಾದ ನಂತರ ನಂಜುಂಡಸ್ವಾಮಿ ನಂಜುಂಡೇಗೌಡರು ಅಂತ ಹೇಳಿ ಮೂರ್ ಸಾರಿ ಏನೋ ಸ್ಪರ್ಧೆ ಮಾಡಿ ಹತ್ತತ್ರದಲ್ಲಿ ಮೂರ್ ಸಾರಿ ಬಹುತೇಕ ಮೂರ್ ಸಾರಿ ಸ್ಪರ್ಧೆ ಮಾಡಿದ್ದಾರೆ, ಸೋಲ್ತಾರೆ. ಈ ಕೊನೆಗೆ ಇನ್ನು ಅವ್ರದ್ದೊಂದು ಕುಡಿ ಒಂದು ಪಕ್ಷದ ನೇತಾರನಾಗಿ, ಬಟ್ ರೈತರು ಕುಡಿ ಒಂದು ದರ್ಶನ್ ಪುಟ್ಟಣ್ಣಯ್ಯನವರು ಒಂದ್ಸಾರಿ. ಈಗ ಈ ರಾಜಕೀಯ ಬಂದ ಮೇಲೆ ಹೇಗೆಲ್ಲ ಈ ಬದಲಾವಣೆಗಳು ಬಣಗಳಾಗ್ಲಿಕ್ಕೆ ಸಾಧ್ಯ ಆಯ್ತಾ, ಅಥವಾ ಸರ್ವಾಧಿಕಾರಿ ಎನ್ನುವಂತ ಧೋರಣೆಗಳನ್ನ ಬಂದ್ರು ಅನ್ನೋ ಕಾರಣಕ್ಕೆ ಬೇರೆ ಬೇರೆಯವರು ವಿಂಗಡಿಸಿ ಹೋದ್ರ?
ಇಲ್ಲಿ ರೈತ ಸಂಘದ ಕಾರ್ಯಕರ್ತರು ಈ ಈ ಬೇರೆ ಪಕ್ಷ ರಾಜಕಾರಣಿಗಳನ್ನು ನಡವಳಿಕೆಗಳನ್ನ, ಚಟುವಟಿಕೆಗಳನ್ನ, ಅವರ ಅವರ ವ್ಯವಹರಿಸ್ತಕ್ಕಂಥ ರೀತಿ ನೀತಿಗಳನ್ನ ತುಂಬ ಸೂಕ್ಷ್ಮವಾಗಿ ಗ್ರಹಿಸ್ತಾರೆ ಕೆಲವರು.
ಅವ್ರಿಗೆ ಈ ರಾಜಕಾರಣದ ಹುಚ್ಚಿಡಿತದೆ. ನಾನು ಆ ರೀತಿ ಕ್ರಮಿಸಿದ್ರೆ, ಆ ರೀತಿ ಸಾಗಿದ್ರೆ ನನಗೂ ಕೂಡ ಇದರಿಂದ ಲಾಭ ಅದೇ, ಈ ರೈತ ಸಂಘಟನೆಯಿಂದ ಏನು ಲಾಭ, ನನ್ನ ಮನೆ ದುಡ್ಡು ಖರ್ಚು ಮಾಡಿಕೊಂಡು, ನನ್ನ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು, ನನ್ನ ಸಮಯನ ನನ್ನ ಆಯಸ್ಸನ್ನು ಅದಕ್ಕೆ ದಾರಿ ಎರೆಯೋದು ಸರಿಯಲ್ಲಪ್ಪ, ನಾನು ಸಂಪಾದನೆ ಮಾಡಬೇಕು ಅಂಥೇಳಿ ತೀರ್ಮಾನ ತಗೊಂಡು ವ್ಯಕ್ತಿಗತ ಲಾಭಕ್ಕೆ ಸ್ವಾರ್ಥಕ್ಕಾಗಿ ಈ ಇಷ್ಟ ಇಚ್ಛೆಪಟ್ಟವರು. ಸೊ ದಿಢೀರಂತೇಳಿ ಈ ಈ ಈ ಏನು ಇವತ್ತು ಪ್ರಸ್ತುತ ಮೂರನೇ ದರ್ಜೆ ರಾಜಕಾರಣ ಅಂತ ಕರಿತೀವಿ, ಆ ರಾಜಕಾರಣದ ಕೊಚ್ಚೆ ಒಳಗಡೆ ಹೋಗ್ತಾರೆ. ಒಂದೊಂದು ಚುನಾವಣೆಯಲ್ಲಿ ಅಷ್ಟಷ್ಟು ಜನ ಅಷ್ಟಷ್ಟು ಜನ ಅಷ್ಟು ಜನ ಹೊರಟೋಗಿದ್ದಾರೆ. ಹೋದವ್ರಿಗೆ ಏನಾಗಿದೆ, ಭ್ರಮ ನಿರಸನ ಆಗದೆ. ಪ್ರಾರಂಭದಲ್ಲಿ ಅಷ್ಟು ಜನ ಆದರು. ಮಂಡ್ಯದಲ್ಲಿ ನಮ್ಮಲ್ಲಿ ಬೋರೇಗೌಡ, ಕೆ ಬೋರಯ್ಯ ಅಂತ ಕೂಡ ಜೆಡ್ ಪಿ ಮೆಂಬರ್ ಆಗಿದ್ದರು. ಒಳ್ಳೆ ಇದಿತ್ತು ಅವತ್ತೆಲ್ಲ.
ಗೋಪಾಲ್ಪುರ ಇರ್ಬೇಕು.
ಹ್ಞೂ ಹೌದು, ಟೇಬಲ್ ಗುದ್ದಿ ಕೇಳ್ತಿದ್ರು. ಸೊ ಇದು ಅನಂತರ ದಿನಗಳಲ್ಲಿ ಗೆಲ್ಲಕ್ಕೂ ಆಗಲಿಲ್ಲ. ಕಾರಣ ಏನು ಅಂದರೆ, ಅಷ್ಟರೊಳಗಡೆ ಈ ಪಕ್ಷಗಳು ಆಯಾ ಕ್ಷೇತ್ರದಲ್ಲಿ ಏನು ಮಾಡಿದ್ರು, ರೈತ ಸಂಘದವ್ರನ್ನ ಸೋಲಿಸಬೇಕು, ನಂಜುಂಡಸ್ವಾಮಿಯನ್ನು ಹೇಗೆ ಸೋಲಿಸಿದ್ರು ಹಾಗೆ ಎಲ್ಲರೂ ಇಡೀ ರಾಜ್ಯದಲ್ಲಿ ಅದು ಸೋಲಿಸ್ಬೇಕು ಅಂತಕ್ಕಂಥ ಇದು ಮಾಡ್ತಾರೆ. ಅಂತಿಮವಾಗಿ ಎಲ್ಲೋ ಅಕ್ಕ ಅಚಾನಕ್ಕು ಅಥವಾ ಆಕಸ್ಮಿಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಆಯ್ಕೆಯಾದದ್ದು ತನ್ನ ತಂದೆಯ ಅನುಕಂಪ, ಮತ್ತು ಬೇರೆ ಯಂಗು, ಆಮೇಲೆ ಬೇರೆ ಪಕ್ಷದ ಬೆಂಬಲ, ಇವೆಲ್ಲ ಕೂಡ ಒಂದು ರೀತಿಯಲ್ಲಿ ಒಬ್ಬ ಶಾಸಕರಾಗಲಿಕ್ಕೆ ಸಾಧ್ಯ ಆಗದೆ. ನೀವು ನೋಡಿ ಅಸೆಂಬ್ಲಿ ಪಾರ್ಲಿಮೆಂಟಲ್ಲಿ ಎಷ್ಟು ಹಸಿರು ಟವಲ್ಗಳವೆ, ಕೆಲವು ಇದ್ದಾವೆ. ಅಂದಾಕ್ಷಣಕ್ಕೆ ಎಲ್ಲವೂ ಕೂಡ ಶೇಕಡ ನೂರು ಪ್ರಮಾಣದ ಸಂಘಟನೆಯಿಂದ ಚಳುವಳಿಯಿಂದ ಹುಟ್ಕೊಂಡು ಬಂದಂಥ ಪ್ರತಿನಿಧಿಗಳಲ್ಲ.
ಎಲ್ಲ ಒಂದ್ ಕಡೆ ಹಸಿರು ಶಾಲು ಮತ್ತೆ ರಾಜಕೀಯ ಅಂತ ಬಂದಾಗ ಬಹುತೇಕ ಇತ್ತೀಚೆಗೆ ಪದಗ್ರಹಣ ಮಾಡುವಂತ ಸಂದರ್ಭದಲ್ಲಿ ರೈತರ ಪರ ಮತ್ತೆ ರೈತರ ಸಾಲದ ಹೊತ್ಕೊಂಡು ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ.
ಹ್ಞೂ, ಕುವೆಂಪು ಅವರ ನೇಗಿಲ ಯೋಗಿ.
ಈಗಲೇ ಧರ್ಮ
ಹಾಂ, ಆಮೇಲೆ ಅಲ್ಲಿ ಅವ್ರು ಭಾಳ ಸತ್ಯವನ್ನು ಪ್ರತಿಪಾದಿಸಿರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಕರ್ಮ ಮತ್ತು ನಿಂತಿರ್ತ ಮೇಲೆ ನಿಂತಿರ್ತಕ್ಕ ಧರ್ಮ ಇದೆಯಲ್ಲ, ಅದು ಸಂಕೇತ ಪ್ರಮಾಣ ಸ್ವೀಕರಿಸೋದು. ಹಸಿರು ಶಾಲು, ಹಸಿರಿದ್ರೆ ಜೀವಂತಿಗೆ, ರೈತ ಅವನು ನೆಮ್ಮದಿ ಇರಬೇಕು, ಸಂತೋಷವಾಗಿರಬೇಕು ಅಂತ ಹಸಿರು ಕಂಡಾಗ ಮಾತ್ರ ಅವನಿಗೆಲ್ಲ ಮೈ ಮನ ಎಲ್ಲ ಕೂಡ ಒಂದು ರೀತಿ ಖುಷಿ ಪಡ್ತದೆ, ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಹಸಿರಿನ ಸಾಧ್ಯ ಅನ್ನುವಂಥದ್ದು. ಅದನ್ನು ಹೆಗಲ ಮೇಲೆ ಏರಿಸ್ಕೊಂಡು ನಾವು ತಾತ್ವಿಕವಾಗಿ ಸತ್ಯವನ್ನು ಆರಾಧಿಸುವ ಹಿನ್ನೆಲೆಯಲ್ಲಿ ಮತ್ತು ಸತ್ಯ ಅನ್ನುವಂಥದ್ದು ಸಂಪತ್ತಿನ ಪ್ರತೀಕವಾಗಿ ನಾವು ಸ್ವೀಕಾರ ಮಾಡಿ ಅದನ್ನು ಒಪ್ಕೊಂಡು ಅಪ್ಕೊಂಡು ನಾವು ಹಾಕ್ಕೊಂಡಿರ್ತೀವಿ.
ನೋಡಿ, ಅದಕ್ಕೆ ಬಹಳ ವಿಶೇಷವಾಗಿ ಸ್ವಾತಂತ್ರ್ಯ ನಂತರ ನಮ್ಮ ಭಾರತ ಧ್ವಜವನ್ನ ಮಾಡಿದಂತ ಸಂದರ್ಭದಲ್ಲಿ ಹಸಿರನ್ನ ನಾವು ಕೆಳಗಡೆ ಅಂದ್ರೆ ಕೆಳಭಾಗದಲ್ಲಿ ಇರ್ತೀವಿ, ಅಂದ್ರೆ ಅದೇ ಬೇಸ್ ಅಂತ, ಬೇಸ್. ಸೊ ಇವತ್ತು ಅದು ನಮ್ದು ಹಿಂಗೆಲ್ಲ ಇಂಥ ರಾಜಕಾರಣಿಗಳು ಅವರ ಕೆಲವೊಂದ್ ಕಡೆ ಆ ಪದ ಉಪಯೋಗಿಸೋದು ಅನ್ನೋ ಸಮಸ್ಯೆ ಇಲ್ಲ ಅನ್ಕೋತೀವಿ. ಅವ್ರ ತೀಟೆಗೋಸ್ಕರ ತೆವಲಿಗೋಸ್ಕರ ಈ ರೈತ ಸಂಘಟನೆಯನ್ನ ದುರುಪಯೋಗ ಪಡಿಸ್ಕೊಂಡಂಥದ್ದು, ಶಾಲನ್ನ ದುರುಪಯೋಗ ಪಡಿಸ್ಕೊಂಡ ಜೊತೆಗೆ ನೀವು ಒಂದ್ ಎರಡು ಮೂರು ಸಾರಿ ಎಲ್ಲೋ ಮಾತಾಡಿದಂತ ವಿಚಾರಗಳನ್ನ ನನ್ನ ಗಮನಕ್ಕೆ ತಗೊಂಡ್ರೆ ರೈತ ಸಂಘಟನೆ ಹೊಡಿಲಿಕ್ಕೆ ಕಾರಣನೇ ಈ ಸರ್ಕಾರಗಳು ಅಂತೇಳಿ, ಹೋಳುಗಳಾಗ್ಲಿಕ್ಕೆ.
ಖಂಡಿತ ಕಣ್ ಹೌದೌದು.
ಸೊ ನಿಮ್ಗೊಂದು ಆಮಿಷ ತೋರಿಸಿ ನಿಮ್ಮನ್ನ ಒಳ ಕೇಳ್ಕೊಳ್ಳೋದು, ಅವ್ರ ವಿರುದ್ಧ ಬಿಡುವಂಥದ್ದು.
ಅದೇ ಒಳಗಡೆ ಈ ರೀತಿ ಬೆಳವಣಿಗೆ ಆದಮೇಲೆ ವೈರುಧ್ಯಗಳು ಕಾಡ್ತವೆ. ರೈತ ಚಳುವಳಿ ಮೂಲ ಆಸಕ್ತಿ ಇಟ್ಕೊಂಡು ಹೋರಾಟ ಮಾಡ್ತಿದ್ದಂಥವ್ರಿಗೆ ತುಂಬ ಹೌದಾ ಈ ರೀತಿ ಆಗ್ತಲ್ಲ ಅಂಥೇಳಿ ನೋವು ಒಳಗಡೆ ಭಾಳ ರೀತಿಯಲ್ಲಿ ಇವು ಒಂಥರ ಕಾಟ ಕೊಡ್ತವೆ, ಸಂಕಷ್ಟ ಉಂಟು ಮಾಡ್ತವೆ, ನೋವು ಉಂಟು ಮಾಡ್ತವೆ. ಸಂಘಟನೆಯಲ್ಲಿ ಜೊತೆಲಿದ್ದವರು ಹಿಂಗೆ ಒಟ್ಟಿಗೆ ನಾವು ಜೈಕಾರ ಕೂಗ್ತಿದ್ವಿ, ಧಿಕ್ಕಾರ ಕೂಗ್ತಿದ್ವಿ, ಇವತ್ತು ಅವನು ಅಲ್ಲಿ ಎದುರುಗಡೆ ಹೋದ್ನಲ್ಲ, ಆ ದರಿದ್ರ ರಾಜಕಾರಣಿ ಜೊತೆ ಇವನು ಸೇರ್ಕೊಂಡಲ್ಲ ಅಂಥೇಳಿ ಭಾಳ ನೋವಾಗ್ತದೆ. ಹೋಗ್ಬೇಕಾದ್ರೆ ಅವ್ರು ಸುಮ್ಮನೆ ಹೋಗಲಿಲ್ಲ. ಕೆಲವರು ಅದೇ ಇದು ಎಲ್ಲಿದ್ದಾಗ ಒಟ್ಟಿಗೆ ಹೇಳ್ತಿದ್ವಿ, ಅವನಿಗೆ ಧಿಕ್ಕಾರ ಹೇಳಿ, ಅಲ್ಲೋದಾಗ ಅವನ ಹಿಂದೆ ಸರಿತಾನೆ, ಅವನು ಧಿಕ್ಕಾರ ಹೇಳಿದ್ರೆ ಅವನ್ನ ಕಿವಿ ಕೇಳಿಸ್ಕೊಳ್ದಂಗೆ ದೂರ ಸರಿತಾನೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಮರೆ ಆಗ್ತಾನೆ. ಇದು ಲಾಭಕ್ಕಾಗಿ ಇದು ಶಾಲು ದುರುಪಯೋಗ ಮಾಡ್ಕೊಳ್ಳೋದು, ಚಳುವಳಿಯನ್ನು ಬೇರೆ ರೀತಿ ದಿಕ್ಕು ತಪ್ಪಿಸೋದು ಅಥವಾ ವೀಕ್ ಮೈಂಡ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದು ಇದಾಗಿದೆ. ಹಾಗಾಗಿ ರಾಜ್ಯದಾದ್ಯಂತ ಮೂವತ್ತಾರಕ್ಕೂ ಹೆಚ್ಚು ಸಂಘಟನೆಗಳು, ಫ್ಯಾಕ್ಷನ್ಗಳಾಗವೆ. ಅಲ್ಲಿ ಅದಕ್ಕೆ ಕಾರಣ ಏನು ಅಂತಂದರೆ ಎಲ್ಲ ವ್ಯಕ್ತಿಗತ ಪ್ರತಿಷ್ಠೆಗಳು, ಅಹಂಗಳು, ಆಮೇಲೆ ಸೊ ಅಸಹ್ಯ ಅನ್ನಿಸ್ತು. ಮೊನ್ನೆ ಮೊನ್ನೆ ಯಾರೋ ಹೇಳ್ತಿದ್ರು, ಅವನು ಬಜೆಟ್ ಸೆಷನ್ ಕರೆದ್ರೆ ಅಲ್ಲಿ ಮುಗಿಬಿದ್ದು ಮಾತಾಡೋಕೆ ಹೋಗ್ತಾರೆ, ಮುಖ್ಯಮಂತ್ರಿಗೆ ಅರ್ಜಿ ಕೊಡೋಕ್ಕೆ, ಆ ಸಂಪುಟದವ್ರು ಕೊಡೋಕೆ ಅರ್ಜಿ ಕೊಡೋಕ್ಕೆ ಹೋಗಿ ಫೋ ಬರೀ ಫೋಟೋ ತೆಗೆಸ್ಕೊಳ್ಳೋಕೆ ಸಲುವಾಗಿ ಹೋಗ್ತಾರೆ.
ಅಂದ್ರೆ ವಿಚಾರಗಳನ್ನ ಇಟ್ಕೊಳ್ಳೋದೇನೆ, ಕೃಷಿಗಾಗಿ ಏನೆಲ್ಲ ಮಾಡ್ಬೇಕು, ಕೃಷಿಕರಿಗಾಗಿ ಏನ್ ಮಾಡ್ಬೇಕು, ಆ ವಿಚಾರಗಳಿಲ್ದೇನೆ ಒಬ್ಬ ಮುಖ್ಯಮಂತ್ರಿ ಬಜೆಟ್ ಅಲ್ಲಿ ಭಾಗ್ಯದೆ ಅನ್ನೋ ಒಂದು ಫೋಟೋಗೋಸ್ಕರನೇ ಕೆಲಸ ಮುಗಿಬಿಡುವಂತದ್ದು ಅಂತ ಹೇಳ್ತಾರೆ.
ಅದೇ ಅದನ್ನು ತಾತ್ಕ್ಷಣಿಕ ಅಂತ ಹೇಳ್ತೀವಿ, ಟೆಂಪರರಿ ರಿಲೀಫ್ ಅದು ಅವನಿಗಷ್ಟೇ, ಅವನಿಗಷ್ಟೇ ಖುಷಿ ಅದು
ಅಥವಾ ಅವ್ರ ಹಿಂಬಾಲಕರಿಗೆ ಒಂದಷ್ಟು ಖುಷಿ, ನಾನು ಹೋಗಿದ್ದೆ.
ಅಷ್ಟೇ. ಅದು ಹೇಳ್ತಾನೆ ಅವನೊಂದು ಸೆಲ್ಫಿ ತೊಗೊಂಡು ಒಂದು ಫೋಟೋ ತೊಗೊಂಡು, ಏಯ್ ನೋಡು ಅಲ್ಲಿ ನನ್ನ ಫೋಟೋ ನೋಡೋ ಅವನ ಜೊತೆಲಿದೆ ಅಂತೇಳಿ, ಏ ಅದು ಆ ಮಜಾ ಅದು ಅಂತಾರೆ. ಅಂತೇಳಿ ಒಂದು ಐದು ಜನದ ಒಂದು ಸಮಿತಿ ಇಟ್ಕೊಂಡು ಅದನ್ನು ಪುನರ್ ವಿಮರ್ಶೆ ಮಾಡಿ, ಮೊದಲಲ್ಲಿ ಇತ್ತು ಅದನ್ನು ವಿಸ್ತೃತವಾಗಿ ಮಾಡಬೇಕು ಅಂತಂದಾಗ ಒಂದು ಅಗತ್ಯವಾಗಿ ರೈತ ಸಂವಿಧಾನ ಬೇಕು ಅನ್ನುವಂಥದ್ದು. ರೈತ ಸಂವಿಧಾನದ ಪ್ರಕಾರ ಮೂವತ್ತು ಶೇಕಡ ಒಂದು ಹಳ್ಳಿನಲ್ಲಿ ಒಂದು ಇನ್ನೂರು ಕುಟುಂಬ, ಇಪ್ಪತ್ತರಿಂದ ಮೂವತ್ತು, ಇನ್ನೂರು ಕುಟುಂಬ ಇದ್ದರೆ ಇಪ್ಪತ್ತು, ಮುನ್ನೂರು ಕುಟುಂಬ ಇದ್ದರೆ ಮೂವತ್ತು, ಇಪ್ಪತ್ತರಿಂದ ಮೂವತ್ತು ಕುಟುಂಬಗಳು ಆ ರೀತಿ ಅನುಗುಣವಾಗಿ ಆ ಕುಟುಂಬಗಳ ಸದಸ್ಯತ್ವಕ್ಕೆ ಅನುಗುಣವಾಗಿ ರೈತ ಸಂಘಟನೆ ಮಾಡಬೇಕು. ಆ ಹಳ್ಳಿನಲ್ಲಿ ಬೋರ್ಡ್ ಹಾಕಬೇಕು, ಬೋರ್ಡ್ನಲ್ಲಿ ಏನೇನು ನಮೂದು ಮಾಡಬೇಕು ಅನ್ನೋ ಸ್ಪಷ್ಟವಾಗಿ ಮಾರ್ಗದರ್ಶನ ಮಾಡಿ, ಆಮೇಲೆ ಅವರು ವಾರ್ಷಿಕವಾಗಿ ಏನು
ಇವತ್ತೇನು ಹಳ್ಳಿಗಳ ಬೋರ್ಡ್ಗಳು ಕಾಣಿಸ್ತವೆ ಎಲ್ಲ ರೈತ ಸಂವಿಧಾನದ್ದೇ.
ಹೌದೌದು ಹೌದು ಏನು ವಂತಿಗೆ ಕೊಡಬೇಕು ವಾರ್ಷಿಕವಾಗಿ, ಮತ್ತು ಅದು ಹೇಗೆ ಜ ತಾಲೂಕು ಸಮಿತಿಗೆ, ಜಿಲ್ಲಾ ಸಮಿತಿಗೆ, ರಾಜ್ಯ ಸಮಿತಿಗೆ ಹೋಗಬೇಕು ಅನ್ನುವಂಥದ್ದು ಇದೆಲ್ಲ ಕೂಡ ಅದರಲ್ಲಿ ಪ್ರತಿಯೊಂದು ವಿಧಿವಿಧಾನಗಳನ್ನ ಅಡಕ ಮಾಡಿ ಅದನ್ನು ಸಿದ್ಧಪಡಿಸಿದ್ವಿ. ಅದು ಒಂದು ಸಾರಿ ರಾಜ್ಯಸಭೆಯಲ್ಲಿ ಒಪ್ಕೊಂಡು ಏನೇನೋ ಕಾರಣಕ್ಕೆ ಒಪ್ಪಿಗೆ ಆಗ್ತದೆ, ಆದರೆ ಅದು ಕ ಅನುಷ್ಠಾನಕ್ಕೆ ಬರಲಿಲ್ಲ. ಅಷ್ಟರೊಳಗಡೆ ಇದು ಇದು ಇದಾದರೆ ಒಬ್ಬ ಒಬ್ಬ ಜಿಲ್ಲಾಧ್ಯಕ್ಷ, ಒಂದು ಜಿಲ್ಲೆಯಲ್ಲಿ ಆರುನೂರಕ್ಕೂ ಹೆಚ್ಚು ಹಳ್ಳಿಗಳಿವೆ, ಅವನು ಸಂಘಟನೆ ಮಾಡಿರೋದು ಮೂವತ್ತೆಂಟು ಹಳ್ಳಿ, ಎರಡು ತಾಲೂಕಲ್ಲಿ, ಇನ್ನೊಂದು ತಾಲೂಕಲ್ಲಿ ಎರಡು ಹಳ್ಳಿ, ಇನ್ನೊಂದು ತಾಲೂಕಲ್ಲಿ ಎರಡು ಹಳ್ಳಿ.
ಬಣಗಳು
ಅವನು ಒಬ್ಬ ಜಿಲ್ಲಾಧ್ಯಕ್ಷ. ಈ ಈ ಈ ಸಂವಿಧಾನದ ಪ್ರಕಾರ ಹೋದರೆ ಕನಿಷ್ಠ ಮೂವತ್ತು ಪರ್ಸೆಂಟ್ ಹಳ್ಳಿಗಳು, ಮೂವತ್ತು ಪರ್ಸೆಂಟ್ ಆರುನೂರು ಅಂದರೆ ನೂರ ಎಂಬತ್ತು ಹಳ್ಳಿಗಳಲ್ಲಿ ಸಂಘಟನೆ ಆಗಿರಬೇಕು. ನೂರ ಎಂಬತ್ತು ಹಳ್ಳಿ ಇಂಟು ಕನಿಷ್ಠ ಮ ಇಪ್ಪತ್ತರಿಂದ ಮೂವತ್ತು ಅಥವಾ ಮೂವತ್ತು ಅಂದರೆ ಹದಿನೆಂಟು ಐದು ಸಾವಿರದ ನಾನ್ನೂರು ಕುಟುಂಬಗಳ ಸದಸ್ಯತ್ವ ಇರಬೇಕು. ಸೊ ಅಲ್ಲಿ ಆಯ್ಕೆಯಾಗಿ ಬರಬೇಕು. ಇದು
ಸಂವಿಧಾನದ, ರೈತ ಸಂವಿಧಾನದ ಆಶಯ.
ಹೌದು. ಬರೀ ನಾನು ಐದು ಹಳ್ಳಿ ಸಂಘಟನೆ ಇಲ್ಲ ತಾಲೂಕು ಅಧ್ಯಕ್ಷ ಅಂದರೆ ನನಗೆ ಎಲ್ಲ ಹೋಗಿ ಮೂರು ಕಡೆ ಬೋರ್ಡ್ ಹಾಕ್ಸ್ದೆ, ನಾನು ಫೋಟೋ ತೆಗೆಸ್ಬಿಟ್ಟು ಪತ್ರಿಕೆಯಲ್ಲಿ ಹಾಕೊಂಬಿಟ್ಟು ಎರಡು ಕಾಲಮ್ಮು ಒಂದು ಫೋಟೋ ಹಾಕೊಂಡು ಸುದ್ದಿ ಮಾಡಿಬಿಟ್ರೆ ನಾನು ಜಿಲ್ಲಾಧ್ಯಕ್ಷ, ರಾಜ್ಯಾಧ್ಯಕ್ಷ, ತಾಲೂಕು ಅಧ್ಯಕ್ಷ ಹೀಗೆ.
ಅಂದ್ರೆ ಇವತ್ತಿನ ಬಹುತೇಕ ಏನು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಿಗೆ ಈ ಸಂವಿಧಾನದ ವಿಚಾರವೇ ಗೊತ್ತಿಲ್ಲ ಅಂತ.
ಬೇಕಿಲ್ಲ, ಗೊತ್ತಿಲ್ಲ ಅಲ್ಲ, ಬೇಕಿಲ್ಲ ಅದು.
ಬೇಕಾಗಿಲ್ಲ, ಬೇಕಾಗಿಲ್ಲ.